ಹುಬ್ಬಳ್ಳಿಯ ಕಾಲೇಜು ಕ್ಯಾಂಪಸ್ಸಿನಲ್ಲಿ ಹತ್ಯೆಗೊಳಗಾದ neha hiremath ಅವರ ಸಾವಿನ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಹಲವಾರು ಊಹಾಪೋಹಗಳು ಹರಿದಾಡುತ್ತಿದೆ. neha hiremath ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಆದ niranjan hiremath ಅವರ ಮಗಳು. neha hiremath ಹಾಗೂ ಮುಸ್ಲಿಂ ಯುವಕನಾದ Fayaz ಇವರಿಬ್ಬರು ಹಲವು ವರ್ಷಗಳಿಂದ ಪ್ರೀತಿ ಮಾಡುತ್ತಿದ್ದಾರೆ ಎಂಬ ಸುದ್ದಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ. Fayaz ಜೈಲಿನಲ್ಲಿದ್ದರೂ ಕೂಡ neha hiremath ಹಾಗೂ Fayaz ನಡುವೆ ನಡೆದ ವಾಟ್ಸಪ್ ಮೆಸೇಜ್ಗಳು ಹಾಗೂ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. Fayaz ಜೈಲಿನಲ್ಲಿದ್ದರೂ ಕೂಡ ಇವರಿಬ್ಬರ ನಡುವೆ ನಡೆದ ವಾಟ್ಸಪ್ ಮೆಸೇಜ್ಗಳು ಹಾಗೂ ಫೋಟೋಗಳು ಹೇಗೆ ಲೀಕ್ ಆಗುತ್ತಿದೆ ಎನ್ನುವುದರ ಕುರಿತು ಜನರು ಅಧಿಕಾರಿಗಳಲ್ಲಿ ಪ್ರಶ್ನೆ ಇಟ್ಟಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು, Fayaz ಜೈಲಿನಲ್ಲಿದ್ದರೂ ಕೂಡ ಆತನ ಮೊಬೈಲಿನಲ್ಲಿರುವ ಫೋಟೋಗಳು ಹಾಗೂ ಸಂದೇಶಗಳು ಲೀಕ್ ಆಗಲು ಕಾರಣ ತನಿಖೆ ಮಾಡುತ್ತಿರುವ ಅಧಿಕಾರಿಗಳು ಮತ್ತು ಸರ್ಕಾರ ಎಂದು ಆರೋಪ ಮಾಡಿದ್ದಾರೆ. neha hiremath ಕೊಲೆ ಆರೋಪಿಯನ್ನು ಸಿಐಡಿ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಆರೋಪಿ ಫಯಾಜ್ನನ್ನು ಬಿವಿಬಿ ಕಾಲೇಜಿಗೆ ಕರೆದುಕೊಂಡು ಬಂದು ಸ್ಥಳ ಪರಿಶೀಲನೆ ನಡೆಸಲಾಯಿತು. ಸ್ಥಳ ಪರಿಶೀಲನೆ ನಡೆಸಿದ ನಂತರ ಆರೋಪಿಯಿಂದ ಮಾಹಿತಿ ಪಡೆದುಕೊಂಡು ಫಯಾಜ್ನನ್ನು ಅಜ್ಞಾತ ಸ್ಥಳಕ್ಕೆ ಕರೆದೊಯ್ಯಲಾಗಿದೆ. ಸಿಐಡಿಯಿಂದ ಸರಿಯಾದ ರೀತಿಯಲ್ಲಿ ತನಿಖೆಯಾಗಲಿ, ಕೊಲೆ ಆರೋಪಿಗೆ ಬೆಂಬಲಿಸಿದವರನ್ನು ಬಂಧಿಸಿ ಎಂದು ನೇಹಾ ತಂದೆ niranjan hiremath ಆಗ್ರಹಿಸಿದ್ದಾರೆ. ಎಲ್ಲರ ಬೇಡಿಕೆಯಂತೆ ಪ್ರಕರಣವನ್ನು ಐದು ದಿನಗಳ ನಂತರ ಸಿಐಡಿ ತನಿಖೆಗೆ ಕೊಡಲಾಗಿದೆ. ಆರೋಪಿಯನ್ನು ಕಸ್ಟಡಿಗೆ ಪಡೆದುಕೊಂಡು ತನಿಖೆ ನಡೆಸಲಾಗುತ್ತಿದೆ. neha hiremath ಅವರ ಸಾವಿಗೆ ನ್ಯಾಯ ಸಿಗಬೇಕೆಂಬ ಕಾರಣಕ್ಕಾಗಿ ಹಲವು ಸಂಘಟನೆಗಳು ಹಾಗೂ ವಿದ್ಯಾರ್ಥಿಗಳು ರಾಜ್ಯದಲ್ಲಿ ಈಗಲೂ ಪ್ರತಿಭಟನೆ ಮಾಡುತ್ತಿದ್ದಾರೆ.
ಫೋರ್ ಡೇಸ್ ಆಯ್ತು, ಏನ್ ರೆಸ್ಪಾನ್ಸ್ ಇಲ್ಲ. ಪೊಲೀಸ್ ಬರೀ ನ್ಯಾಯಕ್ಕೆ ತಕ್ಕಂಗೆ ಹೋಗ್ತೀವಿ ಅಂತಂದು, ಬಟ್ ಏನ್ ನ್ಯಾಯ ಸಿಗ್ತೈತಿ? ಅವ್ರನ್ನ ಹ್ಯಾಂಗ್ ಮಾಡೋದು ಒಂದ ಇದರಿಂದ, ಸೊ that ನಾವೆಲ್ಲರೂ ಸೇಫ್ ಆಗಿ ಹೊರಗೆ ಬರ್ಬೋದು. ಈಗ ನಮ್ಮ ಪೇರೆಂಟ್ಸ್ ಎಷ್ಟೋ ಜನ ಆ ಇನ್ಸಿಡೆಂಟ್ ಆದ್ಮೇಲೆ ಇಂದ ಹೊರಗೆ ಕಳಿಸ್ಲಿಕ್ಕೆ ಹೆದರ್ತಾ ಇದ್ದಾರ.
neha hiremath ಹಾಗೂ Fayaz ಇವರಿಬ್ಬರ ನಡುವೆ ನಡೆದ ವಾಟ್ಸಪ್ ಸಂದೇಶಗಳು ಹಾಗೂ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಈ ವಿಷಯದ ಕುರಿತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.